ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome or welcome back to my YouTube channel. Friends, ಇವತ್ತಿನ ವೀಡಿಯೋದಲ್ಲಿ ಮೀಶೋಯಿಂದ ಕೆಲವು ಐಟಮ್ಗಳನ್ನ ಪರ್ಚೇಸ್ ಮಾಡಿದ್ದೆ. ಅದು ಹೇಗಿರುತ್ತೆ, ಇದರ ಕ್ವಾಲಿಟಿ, ಕ್ವಾಂಟಿಟಿ, ಪ್ರೈಸು ಮತ್ತು ಈ ಎಲ್ಲ ಐಟಮ್ಸ್ಗೂ ನಾನು ಎಷ್ಟು ರೇಟಿಂಗ್ಸ್ನ ಕೊಡ್ತೀನಿ ಅಂತ ಇವತ್ತಿನ ವೀಡಿಯೋದಲ್ಲಿ ತಿಳ್ಕೊಳ್ಳೋಣ ಬನ್ನಿ. ಎಲ್ಲ ಹೆಣ್ಮಕ್ಳಿಗೂ ಅವ್ರ ಮನೇನ ಕ್ಲೀನಾಗಿ ಇಟ್ಕೋಬೇಕು, ಡೆಕೋರೇಟಿವ್ ಮಾಡಬೇಕು ಅಂತ ತುಂಬಾ ಆಸೆ ಇರುತ್ತೆ. ನಾನು ಕೂಡ ನಮ್ಮ ಮನೇನ ಡೆಕೋರೇಟ್ ಮಾಡಬೇಕು ಅಂತ ತುಂಬ ದಿನದಿಂದ ಅನ್ಕೋತಾ ಇದ್ದೆ. ಆದರೆ ರೀಸನಬಲ್ ಪ್ರೈಸ್ಗೆ ಒಳ್ಳೆ ಕ್ವಾಲಿಟಿ ಇರೋವಂತಹ ಪ್ರಾಡಕ್ಟ್ಗಳನ್ನ ಸರ್ಚ್ ಮಾಡ್ತಾಯಿದ್ದೆ. ಆಗ ನನಗೆ ಮೀಶೋದಲ್ಲಿ ಈ ಎಲ್ಲ ಐಟಮ್ಸ್ಗಳು ಸಿಕ್ಕಿದೆ. ನಿಜವಾಗ್ಲೂ ಮೀಶೋದಲ್ಲಿ ಇಷ್ಟು ಕಡಿಮೆ ಬೆಲೆಗೆ ಇಷ್ಟು ಚೆನ್ನಾಗಿರೋ ಐಟಮ್ಗಳು ಸಿಗುತ್ತೆ ಅಂತ ನಾನು ಅಂದ್ಕೊಂಡೇ ಇರಲಿಲ್ಲ. ನಾನು ಅಂದ್ಕೊಂಡಿದ್ದಕ್ಕಿಂತ ಜಾಸ್ತಿನೇ ಈ ಪ್ರಾಡಕ್ಟು ತುಂಬ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಈ ಬಾಕ್ಸ್ನ ನಾನು ಇನ್ನೂ ಓಪನ್ ಮಾಡಿರಲಿಲ್ಲ, ನಿಮ್ಮ ಮುಂದೆನೇ ಓಪನ್ ಮಾಡಬೇಕು ಅಂತೇಳಿ ಹಾಗೆ ಇಟ್ಟಿದ್ದೆ. ಮೊದಲಾಗಿ ನಾನು ಡೆಕೋರೇಟ್ ಮಾಡಬೇಕು ಅಂತ ಹೇಳಿ ಈ ಪಾಟ್ಗಳನ್ನ ಬುಕ್ ಮಾಡಿದ್ದೆ. ಈ ಬಾಕ್ಸ್ನಲ್ಲಿ ಟೋಟಲಾಗಿ ಎಂಟು ಪಾಟ್ಗಳಿವೆ. ಒಂದೊಂದು ಡಿಫ್ರೆಂಟ್ ಆಗಿದೆ, ತುಂಬಾ ಯೂನಿಕಾಗಿ ಚೆನ್ನಾಗಿದೆ ಈ ಪಾಟ್ಗಳು. ಈ ಎಲ್ಲ ಪಾಟ್ಗಳು ಬಂದು ಪ್ಲಾಸ್ಟಿಕ್ ಆಗಿರುತ್ತೆ, ಯಾವುದು ಒರಿಜಿನಲ್ ಅಲ್ಲ. ಆದರೆ ದೂರದಿಂದ ನೋಡೋದಕ್ಕೆ ಈ ಪಾಟ್ಗಳು ನಿಜವಾದ ಗಿಡಗಳು ಅನ್ನೋ ಥರನೇ ಫೀಲ್ ಆಗುತ್ತೆ, ಅಷ್ಟು ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಈ ಎಲ್ಲ ಪಾಟ್ಗಳು ಬಂದು ನನಗೆ ಜಸ್ಟ್ ಒನ್ ಟ್ವೆಂಟಿ ಟೂ ರುಪೀಸ್ಗೆ ಸಿಕ್ಕಿದೆ. ನೂರ ಇಪ್ಪತ್ತೆರಡು ರೂಪಾಯಿಗೆ ಎಂಟು ಪಾಟ್ಗಳು ಸಿಕ್ಕಿದೆ. ಒಂದು ಪಾಟ್ ಮಾತ್ರ ಚಿಕ್ಕದಿದೆ, ಅದು ಬಿಟ್ಟರೆ ಇನ್ನು ಮಿಕ್ಕಿದೆಲ್ಲ ಪಾಟ್ಗಳು ತುಂಬಾ ಚೆನ್ನಾಗಿದೆ. ಎಕ್ಸ್ಪೆಕ್ಟೇಷನ್ಗೂ ಮೀರಿದ ಪ್ರಾಡಕ್ಟ್ ಇದು, ತುಂಬಾ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಮನೆಯಲ್ಲಿ ಗ್ರೀನರಿ ಇರೋದ್ರಿಂದ ಪಾಸಿಟಿವ್ ಎನರ್ಜಿ ಕೊಡುತ್ತೆ ಅಂತ ಹೇಳ್ತಾರೆ. ಅದಕ್ಕೋಸ್ಕರ ನಾನು ಕೂಡ ನಮ್ಮ ಮನೆ ಶೋಕೇಸ್ಗೆ ಅಂತ ಹೇಳಿ ಈ ಪಾಟ್ಗಳನ್ನ ತರಿಸ್ಕೊಂಡಿದ್ದೀನಿ. ನಿಜವಾಗ್ಲೂ ತುಂಬಾ ಚೆನ್ನಾಗಿದೆ ಈ ಪಾಟ್ಗಳು. ಇಷ್ಟ ಆಗಿ ನಿಮಗೂ ಕೂಡ ಇದೇ ಥರ ಪಾಟ್ಗಳು ಬೇಕು ಅನಿಸಿದ್ರೆ ನೀವು ನನಗೆ ಕಮೆಂಟ್ ಮಾಡ್ಬೋದು, ನಾನು ನಿಮಗೆ ಲಿಂಕ್ ಶೇರ್ ಮಾಡ್ತೀನಿ. ನೀವೇ ನೋಡ್ತಿದ್ದೀರಲ್ವ, ನಿಜವಾಗ್ಲೂ ಈ ಪಾಟ್ಗಳು ತುಂಬಾ ಚೆನ್ನಾಗಿದೆ. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು ಅಂತಲೇ ಹೇಳ್ಬೋದು. ಈ ಪಾಟ್ಗಳನ್ನ ನೀಟಾಗಿ ಕ್ಲೀನ್ ಮಾಡ್ಕೋಬೋದು, ನೀರಿನಲ್ಲಿ ಕೂಡ ವಾಶ್ ಮಾಡ್ಬೋದು, ಯಾವುದೇ ಥರ ಡ್ಯಾಮೇಜ್ ಆಗೋದಿಲ್ಲ. ಬಾಕ್ಸ್ಗಳನ್ನ ಕೂಡ ಓಪನ್ ಮಾಡಿ ಮತ್ತೆ ಅದಕ್ಕೆ ಫಿಟ್ ಮಾಡ್ಬೋದು, ಯಾವುದೇ ರೀತಿ ಡ್ಯಾಮೇಜ್ ಬಂದಿರಲ್ಲ. ತೊಳೆಯೋದಕ್ಕೂ ತುಂಬಾ ಈಸಿ ಅನಿಸುತ್ತೆ, ಅಷ್ಟು ನೀಟಾಗಿ ಈ ಪಾಟ್ಗಳು ಬಂದಿದೆ ಅಂತಲೇ ಹೇಳ್ಬೋದು. ನಿಜವಾಗ್ಲೂ ಒಂದೊಂದು ಯೂನಿಕ್ ಆಗಿದೆ, ಅಷ್ಟು ಚೆನ್ನಾಗಿದೆ ಈ ಪಾಟ್ಗಳು. ಎಂಟು ಪಾಟ್ಗಳಿದೆ. ನನಗಂತೂ ಈ ಪಾಟ್ಗಳು ನಿಜವಾಗ್ಲೂ ತುಂಬಾ ಇಷ್ಟ ಆಯಿತು. ನಿಮಗೂ ಕೂಡ ಇದೇ ಥರ ಪಾಟ್ಗಳು ಬೇಕು ಅಂದರೆ ನೀವು ಕಮೆಂಟ್ ಮಾಡಿ, ನಾನು ನಿಮಗೆ ನಾನು ನಿಮಗೆ ಲಿಂಕ್ನ ಶೇರ್ ಮಾಡ್ತೀನಿ.
ನಾನಿಲ್ಲಿ ಒಂದೊಂದೇ ಪಾಟ್ಗಳನ್ನ ತೋರಿಸ್ತಾ ಹೋಗ್ತೀನಿ, ನಿಮಗೆ ಗೊತ್ತಾಗುತ್ತೆ ಈ ಪಾಟ್ಗಳ ಕ್ವಾಲಿಟಿ ಹೇಗಿರುತ್ತೆ ಅಂತ. ಒಂದೊಂದು ಕೂಡ ಡಿಫ್ರೆಂಟಾಗಿ ಬಂದಿದೆ. Meesho one of the best online shopping ಅಂತಲೇ ಹೇಳ್ಬೋದು. ನಾನಂತೂ ಮೀಶೋದಲ್ಲಿ ಯಾವಾಗಲೂ ಪರ್ಚೇಸ್ ಮಾಡ್ತಾನೆ ಇರ್ತೀನಿ. ಇದುವರೆಗೂ ನನಗೆ ಯಾವುದೇ ರೀತಿ ತೊಂದರೆ ಆಗಿಲ್ಲ, ಮೋಸ ಕೂಡ ಆಗಿಲ್ಲ. ಡ್ಯಾಮೇಜ್ ಅಥವಾ ಡಿಫೆಕ್ಟಿವ್ ಪ್ರಾಡಕ್ಟ್ ಏನಾದರೂ ಬಂದರೆ ಈಸಿಯಾಗಿ ಕೂಡ ರಿಟರ್ನ್ ಮಾಡ್ಬೋದು, ಅಮೌಂಟ್ ಕೂಡ ವಾಪಸ್ ಬರುತ್ತೆ, ಯಾವುದೇ ರೀತಿ ಮೋಸ ಮಾಡೋದಿಲ್ಲ. ಈ ಪಾಟ್ಗಳಿಗೆ ನಾನು ಟೆನ್ ಔಟ್ ಆಫ್ ಟೆನ್ ರೇಟಿಂಗ್ಸ್ನ ಕೊಡ್ತೀನಿ. ನಿಜವಾಗ್ಲೂ ಅಷ್ಟೊಂದು ಚೆನ್ನಾಗಿದೆ ಈ ಪಾಟ್ಗಳು ಅಂತಲೇ ಹೇಳ್ಬೋದು. ನೆಕ್ಸ್ಟ್ ಐಟಮ್ ಬಂದು ಕಿಚನ್ನ ಡೆಕೋರೇಟ್ ಮಾಡಬೇಕು ಅಂತ ಹೇಳಿ ಈ ಐಟಮ್ನ ಪರ್ಚೇಸ್ ಮಾಡಿದ್ದೆ. ಏನಿದು ಈ ಬಾಕ್ಸ್ ಇಷ್ಟು ಉದ್ದ ಇದೆ, ಇದ್ರೊಳಗಡೆ ಏನಿರ್ಬೋದು ಅಂತ ನೀವೆಲ್ರಿಗೂ ಕ್ಯೂರಿಯಾಸಿಟಿ ಇದೆ ಅಂತ ಅನ್ಕೋತೀನಿ. ನಾನು ಕೂಡ ತುಂಬಾ ಎಕ್ಸೈಟೆಡ್ ಆಗಿದ್ದೆ ಈ ಬಾಕ್ಸ್ನ ಓಪನ್ ಮಾಡಬೇಕಾದ್ರೆ. ಯಾಕಂದರೆ ಮೀಶೋದಲ್ಲಿ ಇದುವರೆಗೂ ತುಂಬಾ ಶಾಪಿಂಗ್ ಮಾಡಿದ್ದೀನಿ ನಾನು. ಫಸ್ಟ್ ಟೈಮ್ ಆನ್ಲೈನ್ ಪೇಮೆಂಟ್ ಮಾಡಿರೋದು ಈ ಐಟಮ್ಗೋಸ್ಕರ. ಡೆಲಿವರಿ ಡೇಟ್ ಕೂಡ ಮುಂದಕ್ಕೆ ಹೋಗ್ತಾನೆ ಇತ್ತು, ಯಾರೂ ಕೂಡ ಫೋನ್ ಮಾಡ್ತಾನೆ ಇರಲಿಲ್ಲ. ಹತ್ತತ್ರ ಒಂದು ಟ್ವೆಂಟಿ ಡೇಸ್ ತೊಗೊಂಡಿದೆ ಈ ಐಟಮ್ ನನಗೆ ಬರೋದಕ್ಕೆ. ಮೀಶೋ ಏನಾದರೂ ಮೋಸ ಮಾಡಿಬಿಟ್ರಾ, ನನ್ನ ದುಡ್ಡು ವಾಪಸ್ ಬರೋದಿಲ್ವೇನೋ, ನನಗೆ ಐಟಮ್ ಸಿಗೋದಿಲ್ವೇನೋ ಅಂತ ತುಂಬಾ ಭಯಪಟ್ಟಿದ್ದೆ. ಫೈನಲಿ ಡೆಲಿವರಿ ಬಾಯ್ ಫೋನ್ ಮಾಡಿದ್ಮೇಲೆ ನನಗೆ ಕನ್ಫರ್ಮ್ ಆಯಿತು ನನ್ನ ಪ್ರಾಡಕ್ಟ್ ವಾ ಬರ್ತಿದೆ ಅಂತ. ನನಗಂತೂ ತುಂಬಾ ಖುಷಿ ಆಯಿತು ಅಂತಲೇ ಹೇಳ್ಬೋದು. ಈ ಪ್ರಾಡಕ್ಟ್ನ ನೋಡಿದ್ಮೇಲೆ ನಾನು ಎಕ್ಸ್ಪೆಕ್ಟ್ ಮಾಡಿದ್ಕಿಂತ ಜಾಸ್ತಿನೇ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಈ ಪ್ರಾಡಕ್ಟು ವರ್ತಬಲ್ ಅನ್ನಿಸ್ತು. ಈ ಪ್ರಾಡಕ್ಟು ಎಶ್ ಇಷ್ಟು ಕಡಿಮೆ ಬೆಲೆಗೆ ಇಷ್ಟು ಚೆನ್ನಾಗಿರೋ ಪ್ರಾಡಕ್ಟ್ ಸಿಗುತ್ತೆ ಅಂತ ನಾನು ಅಂದ್ಕೊಂಡೇ ಇರಲಿಲ್ಲ, ಅಷ್ಟು ಚೆನ್ನಾಗಿದೆ. ಇದೇನಿರ್ಬೋದು ಅಂತ ನೀವೆಲ್ಲರೂ ಅನ್ಕೋತಾ ಇರ್ತೀರ. ಇದು ಬಂದು ಅಡುಗೆ ಮನೆಯಲ್ಲಿ ಬಾಕ್ಸ್ಗಳನ್ನ ಸ್ಟೋರ್ ಮಾಡುವಂತಹ ಪ್ಲೇವುಡ್ ಇದು. ಇದನ್ನು ಫಿಟ್ ಮಾಡಿದ್ಮೇಲೆ ನಿಮಗೆ ಗೊತ್ತಾಗುತ್ತೆ ಇದು ಹೇಗೆ ಕಾಣಿಸ್ತಿದೆ ಅಂತ. ಇದು ಪೀಸಸ್ ಆಗಿ ಬಂದಿರುತ್ತೆ, ನಾವೇ ಇದನ್ನು ಸ್ಕ್ರೂ ಹಾಕಿ ಫಿಟ್ ಮಾಡ್ಕೋಬೇಕು. ಹೋಲ್ ಕೂಡ ಅವರೇ ಕೊಟ್ಟಿರ್ತಾರೆ, ಸ್ಕ್ರೂ ಕೂಡ ಅವರೇ ಕೊಟ್ಟಿರ್ತಾರೆ. ಜಸ್ಟ್ ನಾವು ಸ್ಕ್ರೂ ಡ್ರೈವರಿಂದ ಫಿಟ್ ಮಾಡ್ಕೊಳ್ಳೋದಷ್ಟೇ, ಯಾವುದೇ ರೀತಿ ತೊಂದರೆ ಆಗೋದಿಲ್ಲ ಇದನ್ನು ಫಿಟ್ ಮಾಡಬೇಕಾದ್ರೆ. ತುಂಬಾ ಚೆನ್ನಾಗಿದೆ ಅಂತಲೇ ಹೇಳ್ಬೋದು ಈ ಪ್ರಾಡಕ್ಟು. ಇಷ್ಟು ಕಡಿಮೆ ಬೆಲೆಗೆ ಇಷ್ಟು ಚೆನ್ನಾಗಿರೋ ಪ್ರಾಡಕ್ಟ್ ಸಿಗುತ್ತೆ ಅಂತ ನಂಗೆ ನಿಜವಾಗ್ಲೂ ನಂಬೋದಕ್ಕೆ ಆಗ್ತಿಲ್ಲ. ನಾನೇನು ಮಾಡಿದ್ದೆ ಅಂದರೆ ಬಾಕ್ಸ್ನ ಓಪನ್ ಮಾಡುವಾಗ ಉಲ್ಟಾ ಓಪನ್ ಮಾಡಿಬಿಟ್ಟಿದ್ದೆ. ಅಯ್ಯೋ, ಇಷ್ಟು ದುಡ್ಡು ಕೊಟ್ಟು ಸ್ಕ್ರೂನೇ ಸಿಕ್ಕಿಲ್ವಲ್ಲಪ್ಪ, ಏನು ಮಾಡೋದು ಇವಾಗ ಅಂತ ಅನ್ಕೋತಾ ಇದ್ದೆ. ಆಮೇಲೆ ಗೊತ್ತಾಯಿತು ನಾನು ಬಾಕ್ಸ್ನ ಉಲ್ಟಾ ಓಪನ್ ಮಾಡಿದ್ದೀನಿ ಅಂತ. ಸ್ಕ್ರೂ ಕೂಡ ಅಲ್ಲೇ ಇತ್ತು, ಅದೇ ರೀತಿ ಫಿಟ್ ಮಾಡ್ಕೋಬೋದು. ನಾನು ಕೂಡ ಟ್ರೈ ಮಾಡಿದೆ ಫಿಟ್ ಮಾಡೋಣ ಅಂತ, ಆದರೆ ನನ್ನ ಜೊತೆ ಹೆಲ್ಪ್ಗೆ ಯಾರೂ ಇರಲಿಲ್ಲ, ಅದಕ್ಕೋಸ್ಕರ ಹಾಗೆ ಬಿಟ್ಬಿಟ್ಟೆ. ಅಪ್ಪ ಬಂದಮೇಲೆ ಫಿಟ್ ಮಾಡಿಸ್ಕೊಳ್ಳೋಣ ಅಂತ. ನೆಕ್ಸ್ಟ್ ಡೇಗೆ ನಮ್ಮಪ್ಪ ಬಂದಿದ್ದರು, ನಮ್ಮಪ್ಪ ಫಿಟ್ ಮಾಡಿಕೊಡ್ತಿದ್ದಾರೆ. ಫಸ್ಟ್ ಫಿಟ್ಟಿಂಗ್ ಮಾಡೋ ವೀಡಿಯೋ ಕ್ಲಿಪ್ಪಿಂಗ್ ಮಿಸ್ ಮಾಡ್ಕೊಂಡಿದ್ದೀನಿ, ಅದಕ್ಕೋಸ್ಕರ ಲಾಸ್ಟಲ್ಲಿ ಜಸ್ಟ್ ಸ್ಕ್ರೂ ಹಾಕಿ ಟೈಟ್ ಮಾಡ್ತಾಯಿದ್ರು. ಆವಾಗ ಈ ವಿಡಿಯೋನ ಮಾಡಿಕೊಂಡೆ.
ಅಮ್ಮ ಸ್ವಲ್ಪ ಹೆಲ್ಪ್ ಮಾಡ್ತಿದ್ದಾರೆ, ಅದನ್ನು ಗಟ್ಟಿಯಾಗಿ ಹಿಡ್ಕೋಬೇಕಲ್ವ. ಅಪ್ಪ ಸ್ಕ್ರೂ ಟೈಟ್ ಮಾಡ್ತಿದ್ದಾರೆ, ಅಮ್ಮ ಗಟ್ಟಿಯಾಗಿ ಹಿಡ್ಕೊಂಡಿದ್ದಾರೆ. ನೀವೇ ನೋಡ್ತಿದ್ದೀರ ಅಲ್ವಾ ಈಗ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ. ಜಸ್ಟ್ ಸ್ಕ್ರೂ ಡ್ರೈವರಿಂದ ಆ ಸ್ಕ್ರೂಗಳನ್ನ ಒಳಗಡೆ ಫಿಟ್ ಮಾಡಿದ್ರೆ ಸಾಕು, ನಮ್ಮ ಆರ್ಗನೈಸರು ರೆಡಿ ಆಗುತ್ತೆ ಅಂತಲೇ ಹೇಳ್ಬೋದು. ನಿಜವಾಗ್ಲೂ ಇದನ್ನು ಕಿಚನ್ಗೆ ಹಾಕಿದ್ಮೇಲೆ ನಮ್ಮ ಮನೆ ಕಿಚನ್ ಸ್ಟೈಲೇ ಚೇಂಜ್ ಆಗೋಗಿತ್ತು ಅಂತಲೇ ಹೇಳ್ಬೋದು. ಅಷ್ಟೊಂದು ಚೆನ್ನಾಗಿದೆ ಈ ಪ್ರಾಡಕ್ಟು. ನನಗಂತೂ ತುಂಬಾ ಇಷ್ಟ ಆಯಿತು, ತುಂಬ ವರ್ತಬಲ್ ಅನ್ನಿಸ್ತು. ಅಷ್ಟೊತ್ತಿಂದ ಹೇಳ್ತಾನೆ ಇದ್ದೀನಿ ಇದಕ್ಕೆ ಎಷ್ಟು ದುಡ್ಡು ಕೊಟ್ರಿ ಅಂತ ನೀವೆಲ್ಲರೂ ಅನ್ಕೋತಾ ಇರ್ತೀರ. ನಾನು ಇದಕ್ಕೆ ಜಸ್ಟ್ ಫೈವ್ ಹಂಡ್ರೆಡ್ ರುಪೀಸ್ ಕೊಟ್ಟಿದ್ದೀನಿ ಅಷ್ಟೇ. ಐನೂರು ರೂಪಾಯಿಗೆ ಇಷ್ಟು ಚೆನ್ನಾಗಿರುವಂತಹ ಪ್ಲೇವುಡ್ ಸಿಕ್ಕಿದೆ ಅಂತಲೇ ಹೇಳ್ಬೋದು. ನಮ್ಮ ಕಾರ್ಪೆಂಟ್ರ್ ಹತ್ರ ಕೇಳಿದ್ವಿ, ಈ ಥರ ಬಾಕ್ಸ್ಗಳನ್ನ ಜೋಡಿಸ್ಕೊಳ್ಳೋದಕ್ಕೆ ನಮಗೆ ಸ್ಟೋರೇಜ್ ಥರ ಮಾಡಿಕೊಡ್ಬೇಕು, ಈ ಥರ ಬೇಕು ಅಂತ ಕೇಳಿದ್ದಕ್ಕೆ ಅವರು ಗಮ್ ಬೇಕು, ಮರ ಬೇಕು, ಮತ್ತು ಪ್ಲೇವುಡ್ ಬೇಕು ಅಂತ ಹೇಳಿ ಫೋರ್ ತೌಸಂಡ್ ರುಪೀಸ್ ಚಾರ್ಜ್ ಮಾಡಿದ್ರು. ಆದರೆ ಮೀಶೋದಲ್ಲಿ ನೋಡಿದರೆ ಇದು ಜಸ್ಟ್ ಫೈವ್ ಹಂಡ್ರೆಡ್ ರುಪೀಸ್ಗೆ ಸಿಗ್ತಾ ಇದೆ. ನನಗಂತೂ ನಿಜವಾಗ್ಲೂ ವರ್ತಬಲ್ ಅಂತಲೇ ಅನ್ನಿಸ್ತು. ನೀವೇ ನೋಡ್ತಿದ್ದೀರಲ್ವ ಫಿಟ್ ಮಾಡಾದಮೇಲೆ ಇದು ಯಾವ ರೀತಿ ಕಾಣಿಸ್ತಾ ಇದೆ ಅಂತ. ತುಂಬಾ ಯೂನಿಕಾಗಿ ಸಖತ್ತಾಗಿದೆ ಅಂತಲೇ ಹೇಳ್ಬೋದು ಈ ಪ್ರಾಡಕ್ಟು. ನಂಗೆ ನಿಜವಾಗ್ಲೂ ತುಂಬಾ ಖುಷಿಯಾಯಿತು. ನಮ್ಮಪ್ಪ ಕೂಡ ಹೇಳಿದರು, ನಿಜ ಈ ಪ್ರಾಡಕ್ಟ್ ಚೆನ್ನಾಗಿದೆ, ಇದು ಈ ಬಾಕ್ಸ್ಗಳನ್ನ ನೀಟಾಗಿ ಜೋಡಿಸ್ಕೋಬೋದು ಅಂತ. ನಮ್ಮ ಅಮ್ಮಂಗಂತೂ ತುಂಬ ಎಕ್ಸೈಟೆಡ್ ಆಗಿದ್ದೆ, ಇದನ್ನು ಯಾವಾಗ ಗೋಡೆಗೆ ಹಾಕ್ತೀನೋ, ಯಾವಾಗ ಇದ್ರ ಮೇಲೆ ಬಾಕ್ಸ್ಗಳನ್ನ ಜೋಡಿಸ್ತೀನೋ ಅಂತ ನಮ್ಮಮ್ಮ ನೋಡ್ತಾನೇ ಇದ್ದರು. ಬೇಗ ಕೊಡು, ನಾನು ತಗೊಂಡೋಗಿ ಹಾಕಬೇಕು, ನಾನು ಹಾಕಬೇಕು ಅಂತ ಇದ್ದರು. ನಾನು ವೀಡಿಯೋ ಮಾಡ್ಕೋಬೇಕು ಇರು, ನಾನು ಆಮೇಲೆ ಹಾಕ್ತೀನಿ ಅಂತ ಹೇಳ್ತಾ ನಗ್ತಾ ಇದ್ವಿ, ಹೀಗೆ ಮಾತಾಡ್ತಾ ಇದ್ವಿ. ಜಸ್ಟ್ ಸ್ಕ್ರೂ ಡ್ರೈವರಿಂದ ಫಿಟ್ ಮಾಡಿದ್ರೆ ಸಾಕು, ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಈ ಪ್ರಾಡಕ್ಟ್ ಅಂತ ಹೇಳ್ಬೋದು. ಯಾವುದೇ ರೀತಿ ಡ್ಯಾಮೇಜ್ ಬಂದಿರೋದಿಲ್ಲ. ಇದು ಈ ಸೈಡ್ ತೋರಿಸ್ತಾ ಇರೋದು, ಬ್ಯಾಕ್ ಸೈಡ್ಗೆ ಹಾಕಿದ್ರೆ ಇದು ವೈಟ್ ಕಲರ್ ಕಾಣಿಸ್ತಿದೆಯಲ್ಲ ಅದೆಲ್ಲ ಕವರ್ ಆಗುತ್ತೆ. ಆ ಫ್ರಂಟ್ಗೆ ಈ ಥರ ಬ್ಲ್ಯಾಕಲ್ಲಿ ನೀಟಾಗಿ ಕಾಣಿಸುತ್ತೆ. ಜಸ್ಟ್ ಅದ್ರ ಮೇಲಿರೋದೆಲ್ಲ ಧೂಳಷ್ಟೇ, ಯಾವುದೇ ರೀತಿ ಡ್ಯಾಮೇಜ್ ಬಂದಿರೋಲ್ಲ. ನಮ್ಮ ಕಿಚನ್ಗೆ ಹಾಕಿದ್ಮೇಲೆ ನಮ್ಮ ಲುಕ್ಕೇ ಚೇಂಜ್ ಆಯಿತು ಅಂತಲೇ ಹೇಳ್ಬೋದು. ನಮ್ಮದು ಕಿಚನ್ ಬಂದು ಎಲ್ ಶೇಪ್ ಇರುತ್ತೆ. ಪಕ್ಕದಲ್ಲೇ ಕಿಟಕಿ ಇರೋದ್ರಿಂದ ಸರಿಯಾಗಿ ಕಾಣಿಸ್ತಾ ಇಲ್ಲ ಅನ್ಕೋತೀನಿ. ಲೈಟ್ ಆನ್ ಮಾಡ್ತೀನಿ, ಹೇಗೆ ಕಾಣಿಸುತ್ತೆ ಅಂತ ನೀವೇ ನೋಡ್ಬೋದು. ನೋಡಿ, ಲೈಟ್ ಆನ್ ಮಾಡಿದ್ದೀನಿ, ಇವಾಗ ನಿಮ್ಗೆ ಕಾಣಿಸ್ತಿದೆ ಅಂತ ಅನ್ಕೋತೀನಿ. ಮೇಲ್ಗಡೆ ಮತ್ತು ಕೆಳಗಡೆ ಒಂದು ಕೆ ಜಿ ಅಥವಾ ಒಂದೂವರೆ ಕೆ ಜಿ ಹಿಡಿಯುವಂತಹ ಬಾಕ್ಸಸ್ಗಳನ್ನ ಇಡ್ಬೋದು, ಅಷ್ಟು ದೊಡ್ಡದಾಗಿದೆ. ಕೆಳಗಡೆ ಒಂದು ಮುಕ್ಕಾಲು ಕೆ ಜಿ ಹಿಡಿಯುವಂತಹ ಬಾಕ್ಸ್ಗಳನ್ನ ಇಡ್ಬೋದು, ಸ್ವಲ್ಪ ಚಿಕ್ಕದಾಗಿದೆ ಅಂತಲೇ ಹೇಳ್ಬೋದು. ನಿಜವಾಗ್ಲೂ ನಮ್ಮ ಮನೆಗೆ ಹಾಕಿದ್ಮೇಲೆ ಇದ್ರ ಲುಕ್ಕೇ ಚೇಂಜ್ ಆಯಿತು ಅಂತಲೇ ಹೇಳ್ಬೋದು. ನನಗಂತೂ ತುಂಬಾ ಖುಷಿ ಆಯಿತು ಈ ಪ್ರಾಡಕ್ಟ್ ಬಂದು. ಈ ಪ್ರಾಡಕ್ಟುಗೆ ನಾನು ರೇಟಿಂಗ್ಸ್ ಕೊಡೋದಾದರೆ ಇದಕ್ಕೂ ಕೂಡ ಟೆನ್ ಔಟ್ ಆಫ್ ಟೆನ್ ರೇಟಿಂಗ್ಸ್ನ ಕೊಡ್ತೀನಿ. ನಿಜವಾಗ್ಲೂ ಅಷ್ಟೊಂದು ಚೆನ್ನಾಗಿದೆ ಈ ಪ್ರಾಡಕ್ಟು. ಈ ಪ್ರಾಡಕ್ಟ್ ಲಿಂಕ್ ಏನಾದರೂ ಬೇಕು ಅನಿಸಿದ್ರೆ ನೀವು ನನಗೆ ಕಮೆಂಟ್ ಮಾಡಿ, ನಾನು ನಿಮಗೆ ಲಿಂಕ್ನ ಶೇರ್ ಮಾಡ್ತೀನಿ. ನಿಜವಾಗ್ಲೂ ತುಂಬಾ ಚೆನ್ನಾಗಿದೆ ಈ ಪ್ರಾಡಕ್ಟು. ಏನಿವರು ಪದೇ ಪದೇ ಚೆನ್ನಾಗಿದೆ ಚೆನ್ನಾಗಿದೆ ಹೇಳ್ ಅಂತ ಇದ್ದಾರೆ ಅಂತ ಅಂದ್ಕೋಬೇಡಿ, ನಂಗೆ ಖುಷಿ ಆಗ್ತಿದೆ ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ ಅಷ್ಟೇ. ನಿಜವಾಗ್ಲೂ ಈ ಪ್ರಾಡಕ್ಟ್ ತುಂಬಾ ಚೆನ್ನಾಗಿದೆ. ನೆಕ್ಸ್ಟ್ ಐಟಮ್ ಬಂದು ಈ ಬಾಕ್ಸಸ್ನ ಸಾರಿ ಈ ಕಂಟೈನರ್ ಬಾಕ್ಸ್ಗಳು ಬೇಕಲ್ವಾ, ಹಳೇದನ್ನೆಲ್ಲ ಅದಕ್ಕೆ ಇಡೋಕ್ಕಾಗಲ್ಲ ಅಂತ ಹೇಳಿ ನೆಕ್ಸ್ಟ್ ಐಟಮ್ನ ಕಂಟೈನರ್ ಬಾಕ್ಸ್ಗಳನ್ನ ಇಟ್ಟು ತರಿಸ್ಕೊಂಡಿದ್ದೆ ಮೀಶೋದು. ಇದು ಕೂಡ ಮೀಶೋ ಐಟಮ್ಮೇ. ನಾನು ಮೀಶೋ ಬಿಟ್ಟು ಬೇರೆ ಯಾವ ಯಾವ ಆನ್ಲೈನ್ ಶಾಪಿಂಗ್ನೂ ಅಷ್ಟಾಗಿ ಇಷ್ಟಪಡೋದಿಲ್ಲ. ಯಾಕಂದರೆ ಒಂದೊಂದರಲ್ಲಿ ರಿಟರ್ನ್ ಆಪ್ಷನ್ಸ್ ಇರೋದಿಲ್ಲ, ಅಥವಾ ಡ್ಯಾಮೇಜ್ ಪ್ರಾಡಕ್ಟ್ ಬರುತ್ತೆ, ಇಲ್ಲಾಂದರೆ ಅಮೌಂಟ್ ಕೂಡ ನಮ್ಗೆ ರಿಟರ್ನ್ ಆಗೋದಿಲ್ಲ. ಹೀಗೆ ಒಂದೊಂದು ತೊಂದರೆ ಇರುತ್ತೆ. Meesho one of the best online shopping ಅಂತಲೇ ಹೇಳ್ಬೋದು. ನೆಕ್ಸ್ಟ್ ಐಟಮ್ ನಾನು ಬುಕ್ ಮಾಡಿರೋದು ಅಂತಂದರೆ ಈ ಕಂಟೈನರ್ ಬಾಕ್ಸ್ಗಳನ್ನ, ಈ ಬೇಳೆ, ತೊಗರಿಬೇಳೆ, ಕಡಲೆಬೇಳೆ ಈ ಥರ ಕಾಳುಗಳನ್ನ ಹಾಕ್ಕೊಳ್ಳೋದಕ್ಕೆ ಅಂತ ಹೇಳಿ ಈ ಬಾಕ್ಸಸ್ನ ತರಿಸ್ಕೊಂಡಿದ್ದೆ. ಕಿಚನ್ನ ಡೆಕೋರೇಟ್ ಮಾಡ್ತಿದ್ದೀವಿ ಅಂತ ಅಂದರೆ ಹಳೆ ಬಾಕ್ಸಸ್ನ ಇಡೋಕ್ಕಾಗುತ್ತಾ? ಹೊಸದೇನಾದ್ರು ಇರಬೇಕಲ್ವ ಹೆಣ್ಮಕ್ಳಿಗೆ ಕಿಚನ್ನ ಡೆಕೋರೇಟ್ ಮಾಡೋದು ಅಥವಾ ಈ ಥರ ಹೊಸ ಹೊಸದನ್ನ ತರಿಸ್ಕೊಳ್ಳೋದು ಅಂದರೆ ನಿಜವಾಗ್ಲೂ ತುಂಬಾ ಖುಷಿಯಾಗಿರ್ತೇವೆ, ಎಕ್ಸೈಟೆಡ್ ಆಗಿರ್ತೀವಿ ಕೂಡ. ನಾನು ಕೂಡ ಈ ಬಾಕ್ಸಸ್ಗಳನ್ನ ತರಿಸ್ಕೊಂಡಿದ್ದೆ. ಈ ನಾನು ತರಿಸ್ಕೊಂಡಿರೋ ಈ ಬಾಕ್ಸಸ್ ಎಲ್ಲವೂ ಅರ್ಧ ಕೆ ಜಿ ಹಿಡಿಯುವಂತಹ ಬಾಕ್ಸ್ಗಳು, ತುಂಬಾ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಪ್ಯಾಕಿಂಗ್ ಕೂಡ ಮಸ್ತಾಗಿದೆ, ಅಷ್ಟು ನೀಟಾಗಿ ಪ್ಯಾಕಿಂಗ್ನ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಈ ಬಾಕ್ಸಸ್ಗಳು ನೋಡೋದಕ್ಕೆ ಪ್ಲಾಸ್ಟಿಕ್ ಈ ಬಾಕ್ಸು, ಆದರೆ ನೋಡೋದಕ್ಕೆ ಗಾಜಿನ ಬಾಕ್ಸ್ಗಳ ಥರನೇ ಕಾಣಿಸುತ್ತೆ, ಅಷ್ಟೊಂದು ಚೆನ್ನಾಗಿದೆ ಅಂತಲೇ ಹೇಳ್ಬೋದು ಈ ಬಾಕ್ಸಸ್ಗಳು. ಟೋಟಲಾಗಿ ಹನ್ನೆರಡು ಬಾಕ್ಸಸ್ಗಳನ್ನ ನಾನು ತರಿಸ್ಕೊಂಡಿದ್ದೀನಿ. ಈ ಹನ್ನೆರಡು ಬಾಕ್ಸ್ಗೆ ನಾನು ಕೊಟ್ಟಿರುವಂತಹ ಅಮೌಂಟ್ ಬಂದು ಜಸ್ಟ್ ಟೂ ನೈಂಟಿ ಏಯ್ಟ್, ಇನ್ನೂರ ತೊಂಬತ್ತೆಂಟು ರೂಪಾಯಿಗೆ ಟೋಟಲಾಗಿ ಹನ್ನೆರಡು ಬಾಕ್ಸಸ್ಗಳು ಬಂದಿದೆ. ಅರ್ಧ ಕೆ ಜಿ ಹಿಡಿಯುವಂತಹ ಬಾಕ್ಸಸ್ ಇವು. ಆ ಮೇಲ್ಗಡೆ ಕ್ಯಾಪ್ ಏನಿರುತ್ತೋ ಅದು ಫೈಬರ್ದಾಗಿರುತ್ತೆ, ಯಾವುದೇ ರೀತಿ ಬಿದ್ದರೂ ಕೂಡ ಒಡೆದೋಗೋದಿಲ್ಲ ಆ ಬಾಕ್ಸು, ಸಾರಿ ಆ ಕ್ಯಾಪ್ಗಳು ಒಡೆದೋಗೋದಿಲ್ಲ. ನನಗಂತೂ ನಿಜವಾಗ್ಲೂ ತುಂಬಾ ಖುಷಿ ಆಯ್ತು ಇದನ್ನ ನೋಡಿ. ನಮ್ಮಮ್ಮ ಅಂತೂ ಸಿಕ್ಕಾಪಟ್ಟೆ ಖುಷಿಯಾಗಿದ್ದಾರೆ. ಇದು ನಾ ಎಷ್ಟು ಬೇಗ ತೊಳೆದು ಆ ಒಳಗಡೆ ಬಾಕ್ಸಸ್ಗೆ ಕಾಳುಗಳನ್ನೆಲ್ಲ ತುಂಬಿಸಿ ಎಷ್ಟು ಬೇಗ ಕಿಚನ್ನಲ್ಲಿ ಇಡ್ತೀನೋ ಅಂತ ತುಂಬಾ ಎಕ್ಸೈಟೆಡ್ ಆಗಿ ವೆಯ್ಟ್ ಮಾಡ್ತಿದ್ದಾರೆ. ನನಗೆ ವೀಡಿಯೋ ಮಾಡ್ಕೊಳ್ಳೋದಕ್ಕೂ ಕೂಡ ಬಿಡ್ತಾಯಿಲ್ಲ ಅವರು. ಬೇಗ ಕೊಡು, ನಾನು ಬಾಕ್ಸಸ್ಗಳನ್ನ ಜೋಡಿಸ್ಕೋಬೇಕು ಅಂತ ಹೇಳಿ ಇದು ಮಾಡ್ತಾಯಿದ್ರು. ಆವಾಗ ಬಂದಿದ್ದ ದಿನವೇ ಈ ಬಾಕ್ಸಸ್ಗಳನ್ನ ನೀಟಾಗಿ ತೊಳೆದು, ಧೂಳಿರುತ್ತೆ, ಅದು ಪ್ಯಾಕಿಂಗ್ ಅಷ್ಟು ದೂರದಿಂದ ಬಂದಿರುತ್ತಲ್ವ, ಅದನ್ನು ನೀಟಾಗಿ ತೊಳ್ಕೊಬೇಕು, ಇಲ್ಲಾಂದರೆ ಗಲೀಜಾಗೋಗುತ್ತೆ. ಬಾಕ್ಸಸ್ಗಳನ್ನ ನೀಟಾಗಿ ತೊಳೆದು ಅದನ್ನೆಲ್ಲ ಒರೆಸಿದ ಮೇಲೆ ನಿಜವಾಗ್ಲೂ ತುಂಬಾ ಖುಷಿ ಆಗ್ತಿದೆ. ನಮ್ಮಮ್ಮ ಆಗಲೇ ಎಲ್ಲ ಬಾಕ್ಸಸ್ಗಳಿಗೂ ಕಾಳುಗಳನ್ನ ತುಂಬಿ ಇಟ್ಬಿದ್ದಾರೆ. ನಾನು ಲಾಸ್ಟಲ್ಲಿ ವೀಡಿಯೋಗೆ ಅಂತ ಹೇಳಿ ಈ ಕಡಲೆಬೇಳೆನ ಹಾಕ್ತಾಯಿದ್ದೆ. ನನ್ನ ತಂಗಿ ನೀಟಾಗಿ ವೀಡಿಯೋ ಮಾಡಿಕೊಟ್ಟಿದ್ದಾಳೆ. ತುಂಬಾ ಚೆನ್ನಾಗಿದೆ ಅಂತಲೇ ಹೇಳ್ಬೋದು ಈ ಬಾಕ್ಸಸ್ಸು. ನನಗಂತೂ ನಿಜವಾಗ್ಲೂ ತುಂಬಾ ಖುಷಿ ಆಗ್ತಿದೆ ಈ ಬಾಕ್ಸಸ್ಗಳನ್ನ ನೋಡಿ. ನೀವೇ ನೋಡ್ತಿದ್ದೀರಲ್ವ ಇದು ಹೇಗೆ ಕಾಣಿಸ್ತಿದೆ ಅಂತ. ಪ್ಲ್ಯಾಸ್ಟಿಕ್ ಆಗಿದ್ರೂ ಒಂಥರ ಗಾಜಿನ ರೀತಿ ಇದೆ, ತುಂಬಾ ಗಟ್ಟಿಯಾಗಿದೆ. ಈ ಪ್ಲಾಸ್ಟಿಕ್ ಅಂತಂದರೆ ಈ ಪಟ್ ಪಟ್ ಅಂತ ಸೌಂಡ್ ಬರುತ್ತಲ್ಲ, ಆ ಥರ ಏನೂ ಆಗೋದಿಲ್ಲ. ತುಂಬಾ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಕ್ಯಾಪ್ನ ನೀಟಾಗಿ ಹಾಕಿದ ಮೇಲೆ ಅದನ್ನ ಉಲ್ಟಾ ಇಟ್ಟರೂ ಕೂಡ ಯಾವುದೇ ರೀತಿ ಲೀಕೇಜ್ ಆಗೋದಾಗಲಿ ಅಥವಾ ಕೆಳಗಡೆ ಕಾಳುಗಳು ಚೆಲ್ಲೋದಾಗಲಿ ಏನೂ ಕೂಡ ಆಗೋದಿಲ್ಲ. ತುಂಬಾ ಚೆನ್ನಾಗಿದೆ ಅಂತಲೇ ಹೇಳ್ಬೋದು ಈ ಬಾಕ್ಸಸ್ಗಳು. ಟೋಟಲಾಗಿ ಹನ್ನೆರಡು ಬಾಕ್ಸಸ್ಗಳಿವೆ. ನಮ್ಮಮ್ಮ ಆಗಲೇ ಎಲ್ಲನೂ ತುಂಬಿ ಇಟ್ಕೊಬಿಟ್ಟಿದ್ದಾರೆ. ಒಂದರಲ್ಲಿ ಹುಳ್ಳಿಕಾಳು, ಹಸ್ರು ಕಾಳು, ಉದ್ದಿನಬೇಳೆ, ಕಡಲೆಬೇಳೆ, ಬಟಾಣಿ, ಕಡಲೆ ಬೀಜ, ಹೀಗೆ ಕಡಲೆಕಾಳು, ಅವರೆಕಾಳು, ಹಿಂಗೆ ಸುಮ್ಮನೆ ಎಲ್ಲ ಏನೇನು ಕಾಳಿದೆಯೋ ಮನೆಯಲ್ಲಿ ಎಲ್ಲನೂ ತುಂಬಿ ಅಡುಗೆ ಮನೇಲಿ ಫಿಟ್ ಮಾಡಿ ಇಟ್ಬಿಟ್ಟಿದ್ದಾರೆ. ನೋಡೋಣ ಬನ್ನಿ, ಅಡುಗೆ ಮನೇಲಿ ಇದನ್ನೆಲ್ಲ ಇಟ್ಟರೆ ಹೇಗೆ ಕಾಣಿಸುತ್ತೆ ಅಂತ. ನಮ್ಮಮ್ಮಂಗಂತೂ ಫುಲ್ ಖುಷಿ ಇದರಿಂದ. ನನಗೆ ನನಗೂ ಖುಷಿ ಆಗ್ತಿದೆ. ಯಾಕಂದರೆ ನಮ್ಮ ಮನೇನ ಕಿಚನ್ನ ಡೆಕೋರೇಟ್ ಮಾಡಬೇಕು ಅಂದರೆ ಎಲ್ಲ ಹೆಣ್ಮಕ್ಳಿಗೂ ಖುಷಿ ಅಲ್ವಾ? ಅದರಲ್ಲೂ ನಮ್ಮ ಮನೇನ ಮಾಡ್ಕೋತಾ ಇದ್ದೀವಿ ಅಂತಂದರೆ ಇನ್ನೂ ಖುಷಿ ಆಗುತ್ತೆ. ಬನ್ನಿ ತೋರಿಸ್ತೀನಿ ಇದನ್ನೆಲ್ಲ ಕಿಚನ್ಗೆ ಇಟ್ಟರೆ ಆ ಬಾಕ್ಸಸ್ಸಿಂದ ಹೇಗೆ ಕಾಣಿಸುತ್ತೆ ಅಂತ. ನೋಡಿ ಹೇಗೆ ಕಾಣಿಸ್ತಿದೆ ಅಂತ. ನನಗಂತೂ ನಿಜವಾಗ್ಲೂ ಖುಷಿ ಆಗ್ತಿದೆ, ಅಷ್ಟೊಂದು ಚೆನ್ನಾಗಿದೆ ಈ ಬಾಕ್ಸಸ್ ಅನ್ಕೋಬೋದು. ಪಕ್ಕದಲ್ಲಿ ಕಿಟಕಿ ಇರೋದ್ರಿಂದ ಅದು ಸ್ವಲ್ಪ ಬೆಳಕು ಬರ್ತಿದೆಯಲ್ಲ, ಅದರಿಂದ ಅಷ್ಟೊಂದು ಕಾಣಿಸ್ತಾ ಇರಲ್ಲ. ಹತ್ರದಿಂದ ತೋರಿಸ್ತಾ ಹೋಗ್ತೀನಿ ನೋಡಿ ಎಷ್ಟು ಚೆನ್ನಾಗಿದೆ ಅಂತಲೇ ಹೇಳ್ಬೋದು ಅಲ್ವಾ. ಈ ಬಾಕ್ಸಸ್ಸು ಮೇಲ್ಗಡೆ ಇರೋ ಸ್ಟೋರ್ಜ್ ಸ್ಟೋರೇಜಲ್ಲಿ ಎರಡು ಬಾಕ್ಸಸ್ಗಳನ್ನ ಒಂದ್ರ ಮೇಲೆ ಒಂದು ಇಡ್ಬೋದು. ಕೆಳಗಡೆದ್ರಲ್ಲಿ ಸ್ವಲ್ಪ ಇಡೋಕ್ಕಾಗೋದಲ್ಲ, ಇಡೋಕ್ಕಾಗಲ್ಲ, ಚಿಕ್ಕದು ಸ್ವಲ್ಪ. ಅದರಿಂದ ನಾನು ಎಲ್ಲ ಅರ್ಧ ಕೆ ಜಿ ಹಿಡಿಯುವಂತಹ ಬಾಕ್ಸ್ಗಳನ್ನ ತರಿಸ್ಕೊಂಡಿದ್ದೀನಿ. ತುಂಬಾ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಈ ಬಾಕ್ಸಸ್ದು ಲಿಂಕ್ ಏನಾದರೂ ನಿಮಗೆ ಬೇಕು ಅನಿಸಿದ್ರೆ ನೀವು ನನಗೆ ಕಮೆಂಟ್ ಮಾಡಿ, ನಾನು ಲಿಂಕ್ನ ಶೇರ್ ಮಾಡ್ತೀನಿ. ಈ ಬಾಕ್ಸ್ಗೆ ನಾನು ಟೆನ್ ಔಟ್ ಆಫ್ ಟೆನ್ ರೇಟಿಂಗ್ಸ್ನ ಕೊಡ್ತೀನಿ. ನಿಜವಾಗ್ಲೂ ಈ ಬಾಕ್ಸ್ ತುಂಬಾ ಚೆನ್ನಾಗಿದೆ, ಅಷ್ಟು ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಈ ವಿಡಿಯೋ ಇಷ್ಟ ಆಗಿದ್ದರೆ ನೀವೊಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಇದೇ ಥರ ವಿಡಿಯೋಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thanks for watching.